ಸಾಯಿಬಾಬಾ ಲೇಔಟ್ ನಲ್ಲಿ ಭಾನುವಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಯನ್ನು ಮುರುಗೇಶ್ ಮತ್ತು ರಾಕೇಶ್ ರೆಡ್ಡಿ ಅವರು ಅನಾವರಣಗೊಳಿಸಿದರು. ಭಾರತದ ಸಂವಿಧಾನ ಮತ್ತು ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆ ಇಂದಿನ ಪೀಳಿಗೆಗೆ ಮಾದರಿಯಾಗಿದ್ದು, ಯುವಕರು ಕನ್ನಡ ಭಾಷೆ, ದೇಶಾಭಿಮಾನ ಬೆಳೆಸಿಕೊಳ್ಳಲು ಮುಂದಾಗಬೇಕು ಎಂದು ಸಾಮಾಜಿಕ ಹೋರಾಟಗಾರ ವೈ ರಾಕೇಶ್ ರೆಡ್ಡಿ ಹೇಳಿದರು. ಆರ್ಆರ್ ಟೀಮ್ ಹಾಗೂ ಭೀಮಾ ಪ್ರಜಾ ಸಂಘ ಆಶ್ರಯದಲ್ಲಿ ಆಯೋಜಿಸಿದ್ದ ಡಾಕ್ಟರ್ ಬಾಬಾಸಾಹೇಬ ಅಂಬೇಡ್ಕರ್ ಅವರ ಪುತ್ಥಳಿ ಅನಾವರಣ ಹಾಗೂ ಕನ್ನಡ ರಾಜ್ಯೋತ್ಸವ ಉದ್ಘಾಟನೆ ನೆರವೇರಿಸಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಆಯೋಜಿಸಿದ್ದ ಸಭೆಯಲ್ಲಿ ಭೀಮಾ ಪ್ರಜಾ ಸಂಘದ ರಾಜ್ಯಾಧ್ಯಕ್ಷ ವೈಟ್ಫೀಲ್ಡ್ ಮುರುಗೇಶ್ ಮಾತನಾಡಿ, ಬಾಲ್ಯದಿಂದಲೇ ತಾರತಮ್ಯ ಎದುರಿಸಿ ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅತ್ಯಂತ ಮಹತ್ವದ ಸಂವಿಧಾನವನ್ನು ರೂಪಿಸುವವರೆಗೆ ಬೆಳೆದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಅನಾವರಣಗೊಳಿಸಿದ ಸೌಭಾಗ್ಯ ನನ್ನದಾಗಿದೆ. ಸಮಾಜದಲ್ಲಿನ ಅಸ್ಪೃಶ್ಯತೆಯನ್ನು ತಡೆಗಟ್ಟಲು ಮಾನವ ಸಮಾಜವನ್ನು ಒಗ್ಗೂಡಿಸುವಲ್ಲಿ ಇದು ಬಹುಮುಖ್ಯ ಪಾತ್ರವನ್ನು ವಹಿಸಿದೆ. ಅಂಬೇಡ್ಕರ್ ಅವರು ವಕೀಲರಾಗಿ, ಅರ್ಥಶಾಸ್ತ್ರಜ್ಞರಾಗಿ, ರಾಜಕೀಯ ನಾಯಕರಾಗಿ ಮತ್ತು ಸಮಾಜ ಸುಧಾರಕರಾಗಿ ವಿಭಿನ್ನ ಪಾತ್ರಗಳನ್ನು ನಿರ್ವಹಿಸಿದ ಮಹಾನ್ ನಾಯಕ ಎಂದು ಹೇಳಿದರೆ. ತದನಂತರ ಕನ್ನಡ ರಾಜ್ಯೋತ್ಸವ ಹಾಗೂ ಅಂಬೇಡ್ಕರ ಪ್ರತಿಮೆ ಉದ್ಘಾಟನೆ ಅಂಗವಾಗಿ ಅನ್ನದಾನ ಮತ್ತು ಸನ್ಮಾನ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಪಿಆರ್ ಲೇಔಟ್ ಆನಂದ್, ಜಾನಿ, ಸಾಗರ್ ಮತ್ತು ನಾಯಕರು.
ಬನ್ನಿ, ಅಲ್ಲಿ ಒಂದು ಫೋಟೋ ತಗೊಂತೀನಿ. ಎಲ್ಲ ಬಂದ್ಬಿಡಿ.
ಮೊದಲನೇದಾಗಿ ಜೈ ಭೀಮ್ ಮತ್ತು ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ಕೋರ್ತಾ, ಏನು ಈ ದಿನ ಡಿಸೆಂಬರ್ ಒಂದನೇ ತಾರೀಕು ಮುನೇಕೋಲಾಲ ಗ್ರಾಮದಲ್ಲಿ ಭಾಳ ವಿಜೃಂಭಣೆಯಿಂದ ಏನು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಿದ್ದಾರೆ. ಹಂಗಾಗಿ ನಮ್ಮ ಈ ಭಾಗದ ಒಬ್ಬ ಯುವ ನಾಯಕರಾದಂಥ ನಮ್ಮ ರಾಜೇಶ್ ರೆಡ್ಡಣ್ಣವರು ಅವರ ಸಮ್ಮುಖದಲ್ಲಿ ಒಂದು ಇವತ್ತಿನ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಲೋಕಾರ್ಪಣೆ ಈ ಈ ದಿನ ಅವರ ಹಸ್ತದಿಂದ ಇವತ್ತು ಏನು ಇವತ್ತು ನಡೀತು. ಇದು ಎಲ್ಲ ಗ್ರಾಮಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ತೆರೆಯಬೇಕು. ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಇದ್ದಿಲ್ಲ ಅಂದರೆ ಈ ಒಂದು ಕಾಲದಲ್ಲಿ ನಾವು ಬದುಕಲಿಕ್ಕಾಗಿರ್ಬೋದು, ನಾವು ಓದಲಿಕ್ಕೆ ಕೂಡ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಅವರ ಕಾರಣ. ಅವರು ಯಾವುದೇ ಜಾತಿ ಜನಾಂಗದ ಒಬ್ಬ ಒಬ್ಬರಿಗೆ ಅವರು ಸಂವಿಧಾನ ಕೊಟ್ಟಿಲ್ಲ. ಅದನ್ನು ನಮ್ಮ ರಾಜೇಶ್ ಅಣ್ಣವರು ಇವತ್ತು ತೋರಿಸ್ಕೊಟ್ಟಿದ್ದಾರೆ. ಪ್ರತಿಯೊಬ್ಬರು ಈ ರೀತಿ ಒಂದು ಕಾರ್ಯವನ್ನು ಮಾಡಿ ನಾನು ಅಂಬೇಡ್ಕರ್ ಅನುಯಾಯಿ ಅಂತೇಳಿ ಇವತ್ತು ಏನು ರಾಜೇಶ್ ರೆಡ್ಡಿ ಅಣ್ಣವರು ಇವತ್ತು ನಾನು ಒಂದು ಅಂಬೇಡ್ಕರ್ ಸೇವೆ ಮಾಡಲಿಕ್ಕೆ ನಾನು ಬರ್ತೇನೆ, ಮತ್ತು ಅಂಬೇಡ್ಕರ್ ಇಲ್ಲ ಅಂದರೆ ಈ ದೇಶದಲ್ಲಿ ನಾವು ಬದುಕಲಿಕ್ಕಾಗಲ್ಲ ಅಂತೇಳಿ ರಾಜೇಶ್ ರೆಡ್ಡಿ ಅಣ್ಣವರು ಮುಂದೆ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಎಲ್ಲ ಭೀಮ ಸೈನಿಕರ ಪರವಾಗಿ ಅವರಿಗೆ ನಾನು ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಮತ್ತು.
ಇದೇ ಥರ ಇದೇ ಥರ ಅವರು ಯುವಕರಲ್ಲಿ ಜಾತಿ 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 ಆಗಿರ್ಬೋದು, ಧರ್ಮದ ವಿಚಾರವಾಗಿ ಆಗಿರ್ಬೋದು, ಯಾವುದೇ ಒಂದು ರಾಜೇಶ್ ಇಂಥವ್ರು ಇಂಥವರು ರಾಜಕೀಯಕ್ಕೆ ಬರಬೇಕು. ಮತ್ತು ಇವರಲ್ಲಿ ಜಾತಿ ಭೇದ ಭಾವ ಎಲ್ಲ ಮರೆತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತ ಮುಖ್ಯ ಅಂತೇಳಿ ಅವರು ಬಂದಿದ್ದಾರೆ. ಹಾಗಾಗಿ ಮುಂದಿನ ಈ ಚುನಾವಣೆಗಳಲ್ಲಿ ಇವರು ಸ್ಪರ್ಧೆ ಮಾಡಿ ಇಂಥವರು ನಮಗೆ ನಾಯಕರು ಬೇಕು. ಯಾವುದೋ ನಮ್ಮ ಬಡವರ ಆಸ್ತಿಯನ್ನು ಒಡೆಯಲಿಕ್ಕೆ ಆ ರಾಜಕೀಯಕ್ಕೆ ಬರ್ತಾರೆ, ಆದರೆ ಇವರು ಬಡವರ ಪರವಾಗಿ ನಿಂತಿದ್ದಾರೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳುತ್ತಾ, ಏನು ಪರಿನಿರ್ವಾಣದ ಅಂಗವಾಗಿ ಅರವತ್ತೆಂಟನೇ ಪರಿನಿರ್ವಾಣದ ಅಂಗ ಅಂಗವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಚೈತ್ಯ ಭೂಮಿಗೆ ಪ್ರತಿಯೊಂದು ರಾಜ್ಯಗಳಲ್ಲಿ ಮುಂಬೈ ದಾದರ್ಗೆ ಲಕ್ಷಾಂತರ ಜನ ಹೊರಡ್ತಾ ಇದ್ದಾರೆ. ಈ ಮುನೇಕೊಳ್ಳದಲ್ಲಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆ ಒಂದು ಪರಿನಿರ್ವಾಣದ ಅಂಗವಾಗಿ ಅದನ್ನು ಸ್ಮರಿಸುತ್ತಾ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಲೋಕಾರ್ಪಣೆ ಮಾಡಿದ್ದೇವೆ. ಈ ಒಂದು ಭೀಮ್ ಪ್ರಜಾ ಸಂಘ ತಂಡವು ಏನು ನಮ್ಮ ಜಾನಿ ಜಾನಿ ಆಗಿರ್ಬೋದು, ಅವರ ತಂಡದವ್ರಿಗೆಲ್ಲರಿಗೂ ಕೃತಜ್ಞತೆ ತಿಳಿಸುತ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್. ರಾಜ್ಯೋತ್ಸವವನ್ನು ಈ ದಿನ ಬಹಳ ವಿಜೃಂಭಣೆ ಆಚರಣೆ ಮಾಡ್ತಾ ಇದ್ದೀರಿ. ಕನ್ನಡಕ್ಕೆ ಎರಡು ವರ್ಷ ಎರಡು ಸಾವಿರದ ಐನೂರು ವರ್ಷಗಳ ಇತಿಹಾಸ ಉಂಟು. ಆದರೆ ನಮ್ಮ ಕರ್ನಾಟಕದ ಸರ್ಕಾರದ ಮೋನೋಗ್ರಾಮ್ ಒಂದು ಲೋಗೋ ಅಂತ ಅಂತಿರಲ್ಲ, ಅದರಲ್ಲಿ ಸತ್ಯಮೇವ ಜಯತಿ ಎಂಬ ಒಂದು ವಾಕ್ಯ ಇದೆ. ಆ ವಾಕ್ಯ ಬಂದ್ಬಿಟ್ಟು ಒಂದು ಹಿಂದಿ ಪದದಲ್ಲಿದೆ. ಅದ್ರ ವಿರುದ್ಧವಾಗಿ ನಾವು ಫ್ರೀಡಂ ಪಾರ್ಕಲ್ಲಿ ಫೆಬ್ರವರಿ ತಿಂಗಳಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀರಿ. ಸತ್ಯಮೇವ ಜಯತೆ ಬಂದು ಕನ್ನಡ ಅಕ್ಷರಗಳಲ್ಲಿ ಬರಬೇಕು ಅನ್ನೋದು ನಮ್ಮ ಒತ್ತಾಯ. ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗಾಗಲಿ ರಾಜ್ಯ ಸರ್ಕಾರಕ್ಕಾಗಲಿ ಒಂದು ಒತ್ತಾಯ ಮಾಡ್ತಾ ಇದ್ದೀರಿ. ಸತ್ಯಮೇವ ಜಯತೆ ಅದು ಕನ್ನಡದಲ್ಲೇ ಬರಬೇಕು, ಬರಬೇಕು, ಬರಬೇಕು. ಆಗ ನಾವು ಕನ್ನಡ ನಾಡು ನುಡಿ ಜಲ, ಕನ್ನಡ ನೀರನ್ನು ಕುಡಿತೀರಿ. ಕನ್ನಡ ಇಲ್ಲಿ ಇಲ್ಲಿ ಬಂದು ಎಷ್ಟೋ ಜನ ದುಡ್ಕೊಂಡು ಅವ್ರು ತಿಂತಾ ಇದ್ದಾರೆ. ಅದಕ್ಕಾಗಿ ನಾವು ಫೆಬ್ರವರಿ ಏನು ಫೆಬ್ರವರಿ ತಿಂಗಳಲ್ಲಿ ನಾವು ಹೋರಾಟ ಹಮ್ಮಿಕೊಂಡಿದ್ದೇವೆ ಕನ್ನಡಕ್ಕಾಗಿ. ಕನ್ನಡ ನುಡಿ, ಕನ್ನಡ ಜಲ, ನಮ್ಮ ಉಸಿರು ಕನ್ನಡಕ್ಕಾಗಿ. ಜೈ ಭೀಮ್.
ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆ ಆಚ- ವಿಜೃಂಭಣೆಯಾಗಿ ಆಚರಿಸಿದ್ದಾರೆ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಅನಾವರಣ ಮಾಡುವ ಅವಕಾಶ ನನಗೆ ಕೊಟ್ಟಿರುವ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಜೈ ಭೀಮ್. ಕರ್ನಾಟಕ.
ದಿನ ಕನ್ನಡ ರಾಜ್ಯೋತ್ಸವ ಮತ್ತು ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಇಲ್ಲಿ ಕ- ಪುತ್ಥಳಿಯ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಂಥ ನಮ್ಮ ಜಾನಿ ತಂಡದವ್ರಿಗೂ ಮತ್ತು ಇಲ್ಲಿ ನೆರೆದಿಂತವರಂತ ಎಲ್ಲರಿಗೂ ಜೈ ಭೀಮ್ ವಂದನೆಗಳು. ಅದರಲ್ಲೂ ನಮ್ಮ ವೈಟ್ಫೀಲ್ಡ್ ಮುರುಗೇಶ್ ಬ್ರದರ್ಗೆ ಕೂಡ ತುಂಬಾ ಧನ್ಯವಾದಗಳು. ಇಲ್ಲಿ ಬಂದು ಅವರು ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ. ಜೊತೆ ಜೊತೆಗೇನೆ ನಮ್ಮ ಮುನೇಕೊಳಲ ಗ್ರಾಮದ ರಾಜೇಶ್ ರೆಡ್ಡಿ ಅವರು ಅವರು ರಾಜೇಶ್ ರೆಡ್ಡಿ ಅವರು ಈ ಕಾರ್ಯಕ್ರಮಕ್ಕೆ ಸಪೋರ್ಟ್ ಮಾಡಿದ್ದಾರೆ ಅಂದ್ರೆ ತುಂಬಾ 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 ಅದು ಆಲೋಚನೆ ಮಾಡಿ ಅವರು ಬಂದಿದ್ದಾರೆ, ಮಾಡಿದ್ದಾರೆ. ಇದೇ ರೀತಿನಲ್ಲಿ ಎಲ್ಲರೂ ಕೂಡ ನಮ್ಮ ಗ್ರಾಮದಲ್ಲಿರುವಂತ ಎಲ್ಲರೂ ಕೂಡ ಈ ಕಾರ್ಯಕ್ರಮಗಳಿಗೆ ಮತ್ತು ಈ ಅಂಬೇಡ್ಕರ್ ಅವರ ಯಾವುದೇ ಕಾರ್ಯಕ್ರಮಗಳಿಗೆ ಇವರಂತ ರಾಜೇಶ್ ರೆಡ್ಡಿ ಅಂತ ಅವರು ಸಪೋರ್ಟ್ ಮಾಡಬೇಕು ಅಂತೇಳಿ ಕೇಳ್ಕೊಳ್ತಾ ಆ, ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ವಂದನೆಗಳು.
ಇಬ್ರು ಒಂದೇ ಸರ್ ಹಾಕಿ ಕೈ ಮುಗಿರಿ ನೋಡ. ಏನಪ್ಪ?
ಜೈ ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್, ಜೈ ಭೀಮ್.
ನೋಡೋಣ ಜಾನಿ ಅಣ್ಣ.
ತಾನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ನಾಡಿನ ಜನತೆಗೆ. ಏನು ಇವತ್ತು ಮುನೇಕೊಳಲ್ ಗ್ರಾಮದ ಜಾನಿಯವರು ಮತ್ತು ಆರ್ ಆರ್ ಟೀಮ್ ವತಿಯಿಂದ ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆ ಮಾಡಿದ್ದಾರೆ. ಈ ಏರಿಯಾದಲ್ಲಿ ಸುತ್ತಮುತ್ತ ಅಪಾರ್ಟ್ಮೆಂಟಲ್ಲೆಲ್ಲ ಆಂಧ್ರದವರು, ಇತರ ಭಾಷೆದವರು ಇದ್ದಾರೆ ಅಂತ ಇಲ್ಲಿ ಕನ್ನಡವನ್ನು ಗುರುತಿಸಬೇಕಂತೇಳಿ ನವೆಂಬರ್ ಅಲ್ಲದೆ ಡಿಸೆಂಬರ್ ಒಂದನೇ ತಾರೀಕನ್ನು ಆದ್ರೂ ನಮ್ಮ ಕನ್ನಡ ಹಬ್ಬವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಕನ್ನಡ ಮಾತಾಡಬೇಕು, ಕನ್ನಡನ ಉಳಿಸ್ಬೇಕು, ಕನ್ನಡ ಬೆಳೆಸ್ಬೇಕು. ಅದೇ ರೀತಿ ಈ ಭೀಮ್ ರಾಜ್ಯ ಪ್ರಜಾ ಸಂಘದಿಂದ ಅಂಬೇಡ್ಕರ್ ಪುತ್ಥಳಿಯನ್ನು ಇವತ್ತು ಉದ್ಘಾಟನೆ ಮಾಡಿದ್ದಾರೆ.
ಈರಣ್ಣ
ವತಿಯಿಂದ ಅಂಬೇಡ್ಕರ್ ಪುತ್ಥಳಿಯನ್ನು ನಿರ್ಮಾಣ ಮಾಡಿದ್ದಾರೆ. ಜಾನಿ ಟೀಮ್ ಅಂಡ್ ರಾಜೇಶ್ ಅಣ್ಣ ಟೀಮ್ ಮತ್ತೆ ಕಾರ್ತಿಕ್ ಅವರು ಎಲ್ಲರೂ ಸೇರಿ ಅಲ್ಲಿ ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಅವ್ರಿಗೆ ಈ ಹೆಚ್ಚಿನದಲ್ಲಿ ಕನ್ನಡವನ್ನು ಗುರುತಿಸ್ಬೇಕು, ಎಲ್ಲರಿಗೂ ತಿಳಿಸ್ಬೇಕು, ಮಾತಾಡಿಸ್ಬೇಕು, ಎಲ್ಲರನ್ನೂ ಅದೇ ರೀತಿ ಮಾಡಬೇಕು. ಅಂಬೇಡ್ಕರ್ ಪುತ್ಥಳಿಗೆ ಎಲ್ಲ ಕಡೆನೂ ಇನ್ನೂ ಉದ್ಘಾಟನೆ ಮಾಡಬೇಕು ಅಂತ ನಾವು ಕೇಳ್ತೀವಿ. ಇಲ್ಲೇ ಹಾಕೊಂತೀರ ಬೈಟು? ಕಾರ್ತಿಕ್ ಇಲ್ಲೇ ಮಾಡೋಣ. ಏಯ್ ಬಾರೋ ಗುಂಡ, ಇಲ್ಲೇ ಅವನು ಜಾನಿ. ನಾ ಹಂಗೆ ಹಾಕೊಂತೀನಿ, ಹಂಗೆ ಇಲ್ಲೇ ಘೋಷಣೆ.
बोलो बाबा साहेब अम्बेडकर के, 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 ಸಂವಿಧಾನ ಶಿಲ್ಪಿಗೆ, ಸಂವಿಧಾನ ಶಿಲ್ಪಿಗೆ, ಸಂವಿಧಾನ ಶಿಲ್ಪಿಗೆ, ದಲಿತರ ದೇವರಿಗೆ, ದಲಿತರ ದೇವರಿಗೆ.
ಜಾನಿ ಅನ್ನೋರು ಏನು ಈ ಕಾರ್ಯಕ್ರಮ ಕನ್ನಡ ರಾಜ್ಯೋತ್ಸವವನ್ನು ಮಾಡ್ತಾ ಇದ್ದಾರೆ, ಅದೇ ರೀತಿ ಎಲ್ಲ ಅವ್ರ ಟೀಮೆಲ್ಲ ಸೇರಿಕೊಂಡು ಸಮಾಜ ಸೇವಕರಾದ ಆರ್ ರಾಜೇಶ್ ರೆಡ್ಡಿ ಅವರು ತುಂಬಾನೇ ಸಾಥ್ ಕೊಡ್ತಾ ಇದ್ದಾರೆ. ಇದೇ ಜಾಗದಲ್ಲೆಲ್ಲ ಎಲ್ಲೇ ಅವ್ರಿಗೆ ಹೋಗಿ ಕಾರ್ಡ್ ಕೊಟ್ರು ಅವರು ಕೈಯಲ್ಲಾಗಿದ್ದು ಸಹಾಯ ಮಾಡ್ತಾ ಇದ್ದಾರೆ. ಅದೇ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಜನಗಳಿಗೆ ಇನ್ನೂ ಸಪೋರ್ಟ್ ಮಾಡ್ಬೇಕಂತ ನಾನು ಅವರ ಕಳಕಳಿಯಲ್ಲಿ ಕೇಳ್ಕೊತೀನಿ. ರಾಜೇಶ್ ರೆಡ್ಡಿಗೆ, ರಾಜೇಶ್ ರೆಡ್ಡಿಗೆ, ಆರ್ ಆರ್ ಟಿ
ಎಲ್ಲ ನಿಲ್ಸ್ಕೊಡ್ರಿ, ಎಲ್ಲ ಎಲ್ಲ ನಿಲ್ಸ್ಕೊಡ್ರಿ.
ರಾಜೇಶ್ ಅಣ್ಣಗೆ, ರಾಜೇಶ್ ಅಣ್ಣಗೆ.
ರಾಜೇಶ್ ಅಣ್ಣಗೆ, ರಾಜೇಶ್ ಅಣ್ಣಗೆ, ಆರ್ ಆರ್ ಟೀಮ್ಗೆ, ಆರ್ ಆರ್ ಟೀಮ್ಗೆ. ಇದೇ ತರ ನಮ್ಮ ಯುವಕರಿಗೆ ರಾಜೇಶ್ ಅಣ್ಣವರು ಇನ್ನೂ ಎತ್ತಿ ಅತಿ ರೀತಿಯಲ್ಲಿ ಮಾಡ್ಬೇಕಂತ ನಾವು ಕಳಕಳಿಯಲ್ಲಿ ಪ್ರಾರ್ಥನೆ.
ಭಾಗದಲ್ಲೇ ಕಾರ್ಪೊರೇಟರ್ ಆಗಲಿ ಸರ್, ನಮ್ಮ ಒಂದು ಸಂಘಟನೆ ವತಿಯಿಂದ ಅವ್ರಿಗೆ ಸಂಪೂರ್ಣ ಬೆಂಬಲ ಕೊಡ್ತಾರೆ.
ಆನಂದಣ್ಣ ಬಾಣ ಇನ್ನು ಹುಡುಕಾಡ್ಬೇಕಲ್ಲ.
ಮುಂದೆ ಇರ್ಬೇಕು ನಾವು, ಅವರೆಲ್ಲ ಹಿಂದೆ.
ಇವಾಗ ಜೈಕಾರ ಹಾಕೋಣ ರಾಜೇಶ್ ಅಣ್ಣಗೆ.
ರಾಜೇಶ್ ಅಣ್ಣಗೆ, ರಾಜೇಶ್ ಅಣ್ಣಗೆ, ಆರ್ ಆರ್ ಟೀಮ್ಗೆ, ಆರ್ ಆರ್ ಟೀಮ್ಗೆ.
ಒಂದು ಕನ್ನಡ ಶಾಲಾ ಕಣ, ಕನ್ನಡ ಶಾಲಾ ಒಂದು, ಕನ್ನಡ ಕನ್ನಡ ಶಾಲಾ ಒಂದು. ಹಾ, ಮೇಲೆ ಕಣ್ಣು.
ಜಾನಿ ಟೀಮ್ಗೆ, ಜಾನಿ ಟೀಮ್ಗೆ.